ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ YouTube ಚಾನಲನ್ನು Subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ತಾಲೂಕಾ ಆಸ್ಪತ್ರೆಯಲ್ಲಿ ಪ್ರಸೂತಿ ತಜ್ಞರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ದೀಪಕ್ ಭಟ್ ಹಾಗೂ ನೇತ್ರತಜ್ಞೆ ಡಾಕ್ಟರ್ ಸೌಮ್ಯ ಕೆವಿ ಅವರನ್ನು ವರ್ಗಾವಣೆ ಮಾಡಿರುವ ವಿಷಯವನ್ನು ಖಂಡಿಸಿ ಬಿಜೆಪಿ ಪಕ್ಷ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಯಲ್ಲಾಪುರದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ತಾಲೂಕಾ ಆಸ್ಪತ್ರೆಯ ಮುಂಭಾಗದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ವೈದ್ಯರ ವರ್ಗಾವಣೆಯನ್ನು ಖಂಡಿಸಿ ಬಿಜೆಪಿ ಪ್ರಮುಖರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಯಲ್ಲಾಪುರ ತಾಲೂಕಿನ ಬಡ ಮಧ್ಯಮ ವರ್ಗದ ಜನರು ಬಹಳ ವಿಚಿತ್ರವಾದಂತಹ ಸನ್ನಿವೇಶವನ್ನ ಎದುರಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಮಾದರಿಯಾಗಿರ್ತಕ್ಕಂಥ ತಾಲೂಕಿನ ಸರ್ಕಾರಿ ಸೇವೆಗಳ ಪೈಕಿ ಅತ್ಯಂತ ಪ್ರಶಂಸೆಗೆ ನಿರಂತರವಾಗಿ ಪಾತ್ರ ಆಗಿರ್ತಕ್ಕಂಥ ತಾಲೂಕಿನ ಆಸ್ಪತ್ರೆಯನ್ನ ಹಾಳು ಮಾಡತಕ್ಕಂಥ ಹುನ್ನಾರ ನಡೆದಿರೋದ್ರ ಬಗ್ಗೆ ಇಡೀ ತಾಲೂಕಿನ ಜನರು ಇವತ್ತು ದಿಗ್ಭ್ರಾಂತರಾಗಿದ್ದಾರೆ. ಇಡೀ ತಾಲೂಕಿನ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಕಾರಣ ಇಷ್ಟೇ, ತಾಲೂಕು ಆಸ್ಪತ್ರೆ ಇವತ್ತು ಶುಚಿಯಾಗಿ ಸುವ್ಯವಸ್ಥಿತವಾಗಿ 24 ಗಂಟೆ ವಾರದ 7 ದಿನಗಳು ಜನಪರವಾದಂತಹ ಸೇವೆಯನ್ನ ಕೊಡೋದಕ್ಕೆ ಕಾರಣ ಆಗಿರತಕ್ಕಂತಹ ವೈದ್ಯರನ್ನ ಯಾವುದೇ ಬೇಡಿಕೆ ಇಲ್ಲದೆ, ಯಾವುದೇ ಒತ್ತಾಯ ಇಲ್ಲದೆ ಅವರನ್ನ ವರ್ಗಾವಣೆ ಮಾಡತಕ್ಕಂತಹ ವಿಚಿತ್ರವಾದಂತಹ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಸಿಲುಕಿದ್ದೇವೆ.
ಉಳಿಸಿ, ಬೇಡಪ್ಪ ಬೇಡ, ಬಡವರ ಪಾಲಿನ ಸಂಜೀವಿನಿ ಸರ್ಕಾರಿ ಆಸ್ಪತ್ರೆಯನ್ನ ಉಳಿಸೋಣ. ಉಳಿಸಿ ಉಳಿಸಿ,
ಸರ್ಕಾರಿ ಆಸ್ಪತ್ರೆ ಉಳಿಸಿ,
ಬೇಡಪ್ಪ ಬೇಡ,
ವೈದ್ಯರ ವರ್ಗಾವಣೆ.
ನಮಸ್ತೆ.
ವರ್ಗಾವಣೆ ಬೇಡ, ಬೇಕು, ದೀಪಕ್ ಡಾಕ್ಟರ್ ಬೇಕು, ಬೇಕು ಬೇಕು, ದೀಪಕ್ ಡಾಕ್ಟರ್ ಬೇಕು, ಬೇಕು ಬೇಕು, ದೀಪಕ್ ಡಾಕ್ಟರ್ ಬೇಕು, ಬೇಕು ಬೇಕು, ದೀಪಕ್ ಡಾಕ್ಟರ್ ಬೇಕು. ಘೋಷಣೆ ಕೂಗ್ರಿ, ಘೋಷಣೆ ಕೂಗ್ರಿ.
ಬೇಕು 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 ಬೇಕು.
ಧ್ವಜಕಟ್ಟೆ ಹತ್ರ ನಿಲ್ಬಾರ್ದು.
ಜೈ ಭವಾನಿ!
ದಯವಿಟ್ಟು ಕೆಳಗಡೆ ಬರ್ಬೇಕು. ನಟರಾಜ, ಇಲ್ಲಿ ಧ್ವಜಕಟ್ಟೆ ಹತ್ರ ಯಾರು ಹೋಗ್ಬಾರ್ದು.
ಈ ಆಸ್ಪತ್ರೆಯಲ್ಲಿ ಹೆರಿಗೆ ತಜ್ಞರೇ ಇಲ್ಲದೆ ಹೋದ್ರೆ ಹೆಣ್ಮಕ್ಳ ಪಾಡು ಏನಾಗ್ಬೇಕು? ಹೆಣ್ಮಕ್ಳು ಅಂದ್ರೆ ಏನು? ಹೆಣ್ಮಕ್ಳು ಅಂದ್ರೆ ಎಷ್ಟು ಒಂದು ದೇವರ ಸಮಾನ, ಒಂದು ದೇವತೆಯಾಗಿ ನೋಡ್ಬೇಕು ಎಲ್ರೂ ಕೂಡ. ಯಾಕಂದ್ರೆ ಒಂದು ಮಗುವಿಗೆ ಜನ್ಮವನ್ನ ನೀಡ್ತಾಳೆ ಅಂತ ಆದ್ರೆ ಅವಳು ಮಹಾತಾಯಿನೇ. ಆದ್ರಿಂದ ಅಂತಹ ಒಂದು ಸಂದರ್ಭದಲ್ಲಿ ಅವಳು ಎಷ್ಟು ತ್ರಾಸನ್ನ ಅನುಭವಿಸ್ತಾಳೆ ಹೇಳುವಂಥದ್ದು ನಾನೊಬ್ಬ ಹೆಣ್ಣು ಮಗಳಾಗಿ ನನಗೆ ಗೊತ್ತಿದೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ಗೊತ್ತು. ಮಗುವನ್ನ ಹೊತ್ತು ಹೆತ್ತು 9 ತಿಂಗಳ ಹೊತ್ತು ಹೆತ್ತು ಡೆಲಿವರಿಯ ಸಂದರ್ಭ ಏನಿರ್ತದಲ್ಲ, ಆ ಹೆಣ್ಣು ಮಗಳಿಗೆ ಅದೊಂದು ಪುನರ್ಜನ್ಮ.
ವೈದ್ಯರ ವರ್ಗಾವಣೆಯನ್ನು ವಿರೋಧಿಸಿ ಕೆಲವು ಕಾಲ ತಹಶೀಲ್ದಾರ್ ಕಚೇರಿಯ ಎದುರಿಗೆ ಧರಣಿ ಕುಳಿತ ಪ್ರತಿಭಟನಾಕಾರರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. GN Bhat Tattigadde, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.